ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಸೊ ಸುದೀಪ್ ಸರ್ ಮಾಡಿದಂಥ ಪಂಚಾಯತಿ ನಿಮ್ಗೆ ಏನು ಅನಿಸುತ್ತೆ? ಆ್ಯಂಡ್ ಕೆಲವು ಆಲ್ಮೋಸ್ಟ್ ಸೀಸನ್ ಹತ್ತರಿಂದ ಅಂತ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಅಥವಾ ಸೀಸನ್ ಹನ್ನೊಂದರಲ್ಲಿ ಪ್ರಮುಖವಾಗಿ ಸೊ ಈ ಪಂಚಾಯತಿನಲ್ಲಿ ನಡೆಯುವಂಥ ಒಂದು ಪಂಚಾಯತಿ ಸೊ ನಿಮ್ಗೆ ಏನು ಅನಿಸುತ್ತೆ? ಸೊ ಒಂದು ರೀತಿಯಲ್ಲಿ ನ್ಯಾಯಯುತವಾಗಿ ನಡೀತಾ ಇದೆ ಅಂತ ಅನಿಸುತ್ತಾ, ಅಥವಾ ಸೊ ಏನೇನೋ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ಯಾಕೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Because of ನನಗೆ ಸೀಸನ್ ಹತ್ತರಿಂದ ಯಾಕೋ ಪಂಚಾಯತಿನಲ್ಲಿ ಕರೆಕ್ಟ್ ಸರಿಯಾದಂಥ ಒಂದು ನ್ಯಾಯ ಸಿಗ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಯಾರ್ಯಾರು ಕೆಲವೊಬ್ಬರೆಲ್ಲ ಏನು ಬಿಗ್ ಬಾಸ್ನಲ್ಲಿ ಒಂದು ಟಿ ಆರ್ ಪಿ ತಂದು ಕೊಡ್ತಾರೆ ಅಥವಾ ಈ ಗಲಾಟೆಗಳು ಮಾಡುವಂಥದ್ದು, ಒಂದು ಅಡ್ಡಾದಿಡ್ಡಿ ಮಾತುಗಳು ಆಡುವಂಥದ್ದು, ಸೊ ಅಂಥ ಒಂದು ಎರಡು ಮೂರು ಕ್ಯಾಂಡಿಡೇಟ್ಗಳಿಗೆ ಸೊ ಅಲ್ಲಿ ಪಂಚಾಯತಿನಲ್ಲಿ ಸೊ ಅಲ್ಲಿ ಟಚ್ಚೇ ಮಾಡ್ತಾ ಇಲ್ಲ. ಮೀನ್ಸ್ ಅವ್ರಿಗೆ ಹೆಚ್ಚಾಗಿ ಒಂದು ತಪ್ಪುಗಳಾದಾಗಲೂ ಕೂಡ ಸೊ ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಿ ಅದ್ರ ಬಗ್ಗೆ ಪಂಚಾಯತಿ ಮಾಡ್ತಿಲ್ಲ. ಓನ್ಲಿ ಕೆಲವೇ ಕೆಲವು ಏನು ಕಂಟೆಸ್ಟೆಂಟ್ಗಳು ಇರ್ತಾರೆ, ಅದರಲ್ಲೂ ಮುಖ್ಯವಾಗಿ ಚೈತ್ರ ಅಂಥವ್ರು, ಈ ಹನುಮಂತನಂಥವ್ರು ಅಥವಾ ಇನ್ನು ಬೇರೆ ಬೇರೆ ರೀತಿಯಲ್ಲಿರುವಂಥವ್ರಿಗೆ ಜಾಸ್ತಿ ಒಂದು ರೀತಿಯಲ್ಲಿ ಕ್ಲಾಸ್ ತೊಗೊಳ್ಳುವಂಥದ್ದು, ಅವ್ರಿಗೆ ಬೈಯೋವಂಥದ್ದು, ಈ ಥರದ್ದು ಮಾತು ಕಂಟೆಸ್ಟೆಂಟ್ಗಳಿಗೆ ಮಾತ್ರ ಆಗ್ತಿದೆ ಹೊರತು ಸೊ ಕೆಲವು ಟಾಪ್ ಅಂತ ಏನೋ ಅವ್ರ ಪ್ರಕಾರ ಅಂತ ಅಂದ್ಕೊಂಡಿದ್ದಾರೆ, ಸೊ ಅವ್ರಂಥವ್ರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಸದರ ಕೊಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. Because of ನಿನ್ನೆ ನಡೆದಂಥ ಒಂದು ಪಂಚಾಯತಿನಲ್ಲಿ ಸೊ ಅವರ ಒಂದು ಸುದೀಪ್ ಸರ್ ಬಾಯಿಂದ ಬಂದಂಥ ಕೆಲವೊಂದು ಮಾತುಗಳು ಕೆಲವು ಕಂಟೆಸ್ಟೆಂಟ್ಗಳಿಗೆ ನನಗೆ ತೊಗೊಳ್ಳೋಕೆ ಆಗ್ತಾನೆ ಇಲ್ಲ. ಅದು ನಾನು ಆಲ್ರೆಡಿ ನಿನ್ನೆ ಒಂದು ಎಪಿಸೋಡ್ ಇದರಲ್ಲೂ ಕೂಡ ಹೇಳಿದ್ದೀನಿ. ಸೊ ಆ ಅಂಥ ಮಾತುಗಳ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಇವರು ಜನಗಳ ಒಂದು ಓಟ್ಗಳಿಗೆ ಬೆಲೆ ಕೊಡ್ತೀನಿ ಬೆಲೆ ಕೊಡ್ತೀನಿ ಅಂತ ಯಾರಾದರೂ ನಾನು ಸೆಲ್ಫ್ ಎಲ್ಲಿ ಎವಿಕ್ಟ್ ಆಗ್ತೀನಿ ಅಂತ ಅಂದಾಗ ದೊಡ್ಡ ದೊಡ್ಡದಾಗಿ ಜನಗಳ ಒಂದು ವೋಟ್ಸ್ ಬಗ್ಗೆ ಮಾತಾಡ್ತಾರೆ, ಜನಗಳ ಒಂದು ಇಟ್ಟಂತಹ ಒಂದು ನಂಬಿಕೆ ಅಥವಾ ಒಂದು ಅವ್ರ ಪ್ರೀತಿ ಮೇಲೆ ಏನು ಬಿಗ್ ಬಾಸ್ ಶೋ ಮೇಲೆ ಇಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಜನಗಳ ಮೇಲೆ ಒಂದು ಪ್ರೀತಿ ಉಕ್ಕಿ ಹರಿಯುತ್ತೆ ಇವ್ರಿಗೆ. ಬಟ್ ಆದರೆ ನಿನ್ನೆ ಹನುಮಂತನಿಗೆ ಒಂದು ಪದ ಯೂಸ್ ಮಾಡ್ತಾರೆ, ನಿನಗೆ ಎಷ್ಟು ನಿಮ್ಗೆ ಎಷ್ಟೇ ವೋಟ್ಸ್ಗಳು ಬರ್ತಿದ್ರು ಕೂಡ ಸೊ ನಿಮ್ಮನ್ನು ನನ್ನ ಆಚೆ ಕಳಿಸೋವಂಥದ್ದು ನನ್ನ ಜ ನನ್ನ ಒಂದು ಇದು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಎಲ್ಲೋಯ್ತು ಹಾಗಿದ್ರೆ ಜನಗಳ ಮೇಲಿದಂಥ ಪ್ರೀತಿ? ಆ್ಯಂಡ್ ನಾನು ಇಲ್ಲಿ ಕ್ವಶನ್ ಮಾಡ್ತಿರುವಂಥದ್ದು ಸುದೀಪ್ ಸರ್ಗೆ ಅಷ್ಟೇ ಅಲ್ಲ, ಜೊತೆಗೆ ಸುದೀಪ್ ಸರ್ಗೂ ಇನ್ಕ್ಲೂಡಿಂಗ್ ಜೊತೆಗೆ ಆ ಒಂದು ಬಿಗ್ ಬಾಸ್ ಶೋ ನಡೆಸ್ತಿರುವಂಥ ಒಂದು ಟೀಮ್ಗೆ ಖಂಡಿತವಾಗ್ಲೂ ಈ ಥರದ ನಮ್ಮ ಒಂದು ವಿಡಿಯೋಗಳು ಖಂಡಿತವಾಗ್ಲೂ ಟೀಮ್ಗೆ ತಲುಪುತ್ತೆ. ಆ್ಯಂಡ್ ಟೀಮ್ ಅವರು ಕೂಡ ನೋಡ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. Because of ಅಲ್ಲಿ ಏನು ವೀಕೆಂಡಲ್ಲಿ ಪಂಚಾಯತಿಗಳು ಬರ್ತಾ ಇರುತ್ತೆ, ಸೊ ಅಲ್ಲಿ ನಮ್ಮ ಒಂದು ಹೊರಗಡೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ, ಅದು ಯೂಟ್ಯೂಬ್ ಹತ್ರ ಆಗಿರ್ಬೋದು, ಟ್ವಿಟರ್ ಹತ್ರ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ಹತ್ರ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಇಲ್ಲಿನ ಕೆಲವೊಂದು ವಿಷಯಗಳನ್ನು ಖಂಡಿತವಾಗ್ಲೂ ತೊಗೊಂಡೇ ತೊಗೊಂತಾರೆ ಅವರು. ಇದ್ರ ಮೇಲೆ ನಡೆಯುವಂಥದ್ದು ಅವರ ಪಂಚಾಯತಿಗಳು. ಓಕೆ, ಸೊ ಅದಕ್ಕೋಸ್ಕರ ಈ ಒಂದು ಕೆಲವೊಂದು ನಾನು ಇನ್ಸಿಡೆಂಟ್ಗಳನ್ನ ಹೇಳ್ತೀನಿ. ಸೊ ಇದರಲ್ಲಿ ಗೊತ್ತಾಗುತ್ತೆ ಅವರ ಹಿಪೋಕ್ರಸಿ ಎಷ್ಟಿದೆ ಅಂತ. ಆ್ಯಂಡ್ ನಿನ್ನೆ ಒಂದು ಫಸ್ಟ್ ವಿಷಯ ಅದನ್ನೇ ಮಾತಾಡೋದಾದರೆ ಹನುಮಂತನ ಮೇಲೆ ಬಳಸಿದಂಥ ಕೆಲವೊಂದು ಪದಗಳು, ಗೇಮ್ ರದ್ದಾಗಲಿ ಅಂತ ಅಂದರೂ ಪರ ಗೇಮ್ ರದ್ದಾದರೂ ಪರವಾಗಿಲ್ಲ, ಈ ಥರದ ಗಾಂಚಲಿ ಮಾತುಗಳು ಬೇಡಮ್ಮ, ಇದು ಏನಾದರೂ ಮತ್ತೆ ತಿರ್ಗಾ ಆದರೆ ಎಷ್ಟೇ ವೋಟ್ಸ್ಗಳು ಬರ್ತಿದ್ರು ಕೂಡ ನಿನಗೆ ನಿಮ್ಮನ್ನು ಆಚೆ ಕಳಿಸೋವಂಥ ಜವಾಬ್ದಾರಿ ನಂದು ಅನ್ನುವಂಥ ಮಾತುಗಳು. ಆಮೇಲೆ ಇದು ಯಾರಪ್ಪನ ಮನೇನೂ ಅಲ್ಲ, ಈ ಥರದ ಅಷ್ಟೊಂದು ಹಾರ್ಶ್ ಆಗಿರುವಂಥ ಪದಗಳು ಜಸ್ಟ್ ಒಂದು ಗೇಮ್ ರದ್ದಾಗಲಿ ಅಂತ ಅವನು ಅವನ ಬಾಯಿಂದ ಕೂಡ ಬಂದಿಲ್ಲ, ಅದು ಅದನ್ನು ಹೇಳಿದವರೇ ಬೇರೆ. ಬಟ್ ಅವನೇನಂದ, ಆದರೆ ಆಗಲಿ ಅಂತಂದ. ಅಷ್ಟು ಅಂದಿದ್ದಕ್ಕೇ ಇಷ್ಟೊಂದು ಹಾರ್ಶ್ ಆಗಿರುವಂಥ ಪದಗಳು ಬೇಕಾ? ಈ ಥರ ಗಾಂಚಲಿ ಮಾತುಗಳು ಬೇಡ, ಹಾಂ, ಇದು ಯಾರಪ್ಪನ ಮನೇನೂ ಅಲ್ಲ. ನೀವು ಬೇರೆ ಯಾರಿಗೋ ಹೇಳಬೇಕು ಆದಂಥ ಪದಗಳನ್ನು ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಹನುಮಂತನಿಗೆ ಉಪಯೋಗಿಸ್ತೀರ ಅಂತಂದರೆ ಅವ್ನು ಎಷ್ಟು ಯಾವ ರೀತಿ ಆಡ್ಕೊಂಡು ಬರ್ತಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಆ್ಯಂಡ್ ಅವ್ನ ಇಂಟೆನ್ಷನೇ ಇರಲಿಲ್ಲ ಗೇಮ್ ರದ್ದಾಗಲಿ ಅನ್ನೋವಂಥದ್ದು.
ಅವನು ವೆರಿ ಮಚ್ ಕಾನ್ಫಿಡೆಂಟ್ ಆಗಿದ್ದಾನೆ, ಅದು ತಪ್ಪು ಮಾಡಿಲ್ಲ, ಫೌಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ನೀವು ಅವನ ಮೇಲೆ ಅಷ್ಟೊಂದು ರೋಷ ಪೌರುಷನ ತೋರಿಸೋಂಥದ್ದು ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ನಿಮ್ಮ ರೋಷ ಪೌರುಷ ಎಲ್ಲ ತೋರಿಸ್ಬೇಕಾಗಿದ್ದುದು ಬೇರೆ ಕಂಟೆಸ್ಟೆಂಟ್ಗಳ ಮೇಲೆ. ಅರ್ಥ ಆಗ್ತಿಲ್ಲ ನನಗೆ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಅಲ್ಲಿ. ಆ್ಯಂಡ್ ನಾನು ಡೈರೆಕ್ಟಾಗಿ ಕ್ವಶನ್ ಮಾಡ್ತಿರೋಂಥದ್ದು ಬಿಗ್ ಬಾಸ್ ಟೀಮ್ ಅವ್ರಿಗೆ ಅಂತ ಅಂದ್ಕೊಳ್ಳಿ. Because of ನಾನು ಆಲ್ರೆಡಿ ಹೇಳಿದ್ದೀನಿ, ಸುದೀಪ್ ಸರ್ ಒಂದು ರೀತಿಯಲ್ಲಿ ಕಂಟ್ರೋಲಲ್ಲಿದ್ದಾರೆ. ಸೊ ಅದು ಅವ್ರಿಗೂ ಗೊತ್ತಿದೆ ಆ್ಯಂಡ್ ನಮಗೂ ಕೂಡ ಅದು ಅರ್ಥ ಆಗ್ತಿದೆ. ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಹೇಳ್ಬೋದು, ಅದು ಅವ್ರ ಕಡೆಯಿಂದ ಬಂದಿರ್ಬೋದು ಬಾಯಿಂದ, ಬಟ್ ಅದು may be Bigg Boss team ಕಡೆಯಿಂದ ಹೇಳಿರ್ಬೋದೇನೋ ಅಂತ ಅನಿಸುತ್ತೆ ನನಗೆ. ಬಟ್ ಅವರು ಅಷ್ಟೊಂದು ಯಾಕೆ ಪರ್ಸ್ನಲಾಗಿ ತೊಗೊಂಡು ಹೇಳ್ತಿದ್ದಾರೋ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಗೇಮ್ ರದ್ದಾಗಲಿ ಅಂತ ಹೇಳಿರುವಂಥದ್ದು ಅದು ಯಾರು? ಹನುಮಂತು ಅಂತೂ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಅಲ್ಲ. ಅಲ್ಲಿ ಎರಡು ಸಾರಿ ಒಂದು ಆ ಗೇಮ್ ರದ್ದಾಗುತ್ತೆ ಅಂತ ಬಂದಿದ್ದು. ಫಸ್ಟ್ ಬಂದಿದ್ದು ಹೊರಗಡೆ ಕೂತಂತಹ ಯಾರು ನಮ್ಮ ಮಂಜು ಅವ್ರು ಹೇಳ್ತಾರೆ ಗೇಮ್ ರದ್ದಾಗುತ್ತೆ, ಒಂದು ಡಿಸಿಷನ್ ಬನ್ನಿ ಅಂತ ಉಸ್ತುವಾರಿಗಳು ಹೇಳ್ತಾರೆ. ಬಟ್ ಅದು ಮುಖ್ಯವಾಗಿ ಇರುವಂಥ ಜವಾಬ್ದಾರಿ ಏನು ಉಸ್ತುವಾರಿಗಳ ಹತ್ರನೇ ಇರುತ್ತೆ. ಆ್ಯಂಡ್ ಚೈತ್ರ ಅವ್ರು ಹೇಳ್ತಾರೆ ಹನುಮಂತಣ್ಣ ಹಿಂಗೆ ಆದರೆ ಗೇಮ್ ರದ್ದಾಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಅವನೇನು ಮಾಡ್ತಾನೆ, ಅವ್ನಿಗೆ ಇಂಟೆನ್ಷನ್ ಸಡನ್ನಾಗಿ ಹೇಳ್ತಾನೆ ಆದರೆ ಆಗಲಿ ಅಂತ ಹೇಳ್ತಾನೆ. Because of ಅವನು ಹಂಡ್ರೆಡ್ ಟೆನ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದಾನೆ, ಅವ್ರ ಟೀಮ್ ಅವರು ಅದು ಫೌಲ್ ಮಾಡಿಲ್ಲ, ಸರಿಯಾದಂಥ ಒಂದು ಇದು ಅಂತ ಹೇಳ್ಬಿಟ್ಟು. ಅಲ್ಲಿ ಚೈತ್ರ ಸ್ಟಾರ್ಟಿಂಗಲ್ಲಿ ಏನು ಹಿಂಗೆ ಹೇಳ್ತಾರೆ ಅವಾಗಲೇ ಹೇಳ್ತಾನೆ ಅವನು, ಇಲ್ಲ ಅದು ಹಂಡ್ರೆಡ್ ಟೆನ್ ಪರ್ಸೆಂಟ್ ಹೇಳ್ತೀನಿ ನಾನು, ಅಲ್ಲಿ ಅದು ಆಗಿಲ್ಲ, ಫೌಲ್ ಆಗಿಲ್ಲ, ಸರಿಯಾಗಿ ತೊಗೊಂಡಿದ್ದಾರೆ ಐಶ್ವರ್ಯ ಅವರು ಅಂತ ಕ್ಲಿಯರಾಗಿ ಹೇಳ್ತಾನೆ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಕೂಡ ಕನ್ಫರ್ಮ್ ಇಲ್ಲ ಅದು ಪಕ್ಕಾ ಫೌಲ್ ಅಂತ, ಅವ್ರಿಗೊಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಇತ್ತಂತೆ. ಅದು ಯಾವಾಗ ಭವ್ಯ ಅವ್ರು ಹೇಳ್ತಾರೆ, ಸೊ ಅವರಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತಂತೆ ಅದು ಫೌಲ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇಲ್ಲ ಅಂತ ಅಂದಾಗ ಅಟ್ಲೀಸ್ಟ್ ಕ್ಯಾಪ್ಟನ್ ಆದವರು ಇಬ್ಬರು ಕೂಡ ಸೇರಿಕೊಂಡು ಒಂದು ಮಾತುಕತೆ ಬಂದ್ಬಿಟ್ಟು ಕ ನಮಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇಲ್ಲ ಅಂತ ಅಟ್ಲೀಸ್ಟ್ ತ್ರಿವಿಕ್ರಮ್ ಹೇಳ್ಬೋದಾಗಿತ್ತು. ಗೇಮ್ ಓಕೆ ಒಂದು ಗ್ರೌಂಡ್ ತಾನೇ ಕೊಟ್ಬಿಡೋಣ ಅಂತ ಕೊಡ್ಬೋದಾಗಿತ್ತು. ಅಷ್ಟೊಂದು ಅಪೋಸಿಟ್ ಟೀಮಿಂದ ಕನ್ಫರ್ಮ್ ಆಗಿ ಹೇಳ್ತಿದ್ದಾನೆ, ರಜತ್ ಹೇಳ್ತಿದ್ದಾನೆ, ಹನುಮಂತ ಹೇಳ್ತಿದ್ದಾನೆ ಅಂತಂದಾಗ, ಇನ್ಕ್ಲೂಡಿಂಗ್ ಐಶ್ವರ್ಯ, ಅಷ್ಟೊಂದು ಜನ ಕನ್ಫರ್ಮ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದಾರೆ ಅಂತಂದಾಗ ಅಟ್ಲೀಸ್ಟ್ ತ್ರಿವಿಕ್ರಮ್ ಕೊಡ್ಬೋದಾಗಿತ್ತು. ನೀವು ಅವ್ರಿಗೆ ಕ್ವಶನ್ ಮಾಡಿಲ್ಲ ಇಬ್ರಿಗೂ, ರಜತ್ ಆ್ಯಂಡ್ ಯಾರು ಕ್ಯಾಪ್ಟನ್ ಆದಂಥವ್ರಿಗೆ, ಓನ್ಲಿ ಹನುಮಂತನಿಗೆ ಮಾತ್ರ ಏನಕ್ಕೆ ಮಾತಾಡಿದ್ರಿ? ಹ್ಞೂ ಆ್ಯಂಡ್ ಅದು ಒಂದು ಪೂರ್ತಿ ಪದ ಅವನ ಬಾಯಿಂದ ಬಂದಿಲ್ಲ, ಗೇಮ್ ರದ್ದಾದ್ರೂ ಪರವಾಗಿಲ್ಲ ನಾನು ಕೊಡಲ್ಲ ಅಂತ. ಅದನ್ನು ಎತ್ಕೊಟ್ಟಂತಿದ್ದು ಯಾರು? ಚೈತ್ರ ಎತ್ಕೊಂಟಿ ಕೊಟ್ಟಿದ್ದು. ಅವ್ರ ಬಗ್ಗೆ ನೀವು ಪ್ರಶ್ನೆ ಮಾಡಲಿಲ್ಲ, ಓನ್ಲಿ ಹನುಮಂತನಿಗೆ ಮಾಡಿದಿರಾ. ಲಾಸ್ಟ್ ವೀಕೆಂಡಲ್ಲೂ ಕೂಡ ಅವನಿಗೆ ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡಿರೋ ರೀತಿಯಲ್ಲೇ ಮಾಡಿದ್ರಿ. ಅದು ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಹನುಮಂತ ತುಂಬ ಬುದ್ಧಿವಂತ, ಬರಪ್ಪ ಬುದ್ಧಿವಂತ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರಿ. ಆ್ಯಂಡ್ ಲಾಸ್ಟ್ ವೀಕಿಂದ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ ನನಗೆ. ಹನುಮಂತನ ಸ್ವಲ್ಪ ಎಲ್ಲೋ ಟಾರ್ಗೆಟ್ ಮಾಡ್ತಿದ್ದಾರೆ ಸುದೀಪ್ ಸರ್ ಅಂತ ನನಗೆ ಅನಿಸ್ತಿದೆ. Because of face of the Bigg Boss show ಅಂತಂದರೆ ಅದು ಸುದೀಪ್ ಸರನ್ನೇ. ನಾವೇನೇ ಕ್ವಶನ್ ರೈಸ್ ಮಾಡಬೇಕು ಅಂದ್ರೂ ಆ ಒಂದು ಪಂಚಾಯತಿ ಒಂದು ಲೆಕ್ಕದಲ್ಲಿ ಅವ್ರನ್ನೇ ಕ್ವಶನ್ ಮಾಡಬೇಕಾಗತ್ತೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ, eight eight two three rummy ಇದು ಬಂದಾಗ ಎಲ್ಲರೂ ಕೂಡ ಸುದೀಪ್ ಸರ್ಗೆ ಕ್ವಶನ್ ಮಾಡ್ತಿದ್ರು. ಬಟ್ ಓಕೆ, ಅದನ್ನು ಬಿಟ್ಬಿಡೋಣ. ಅದು ಏನಂದರೆ ಅದು ಒಂದು ರೀತಿಯಲ್ಲಿ ಪ್ರೊಡಕ್ಷನ್ ಇದರಲ್ಲಿ ಬಂದು ಬರೋದ್ರಿಂದ ನಾವು ಅದನ್ನು ಏನು ಟೀಮ್ ಇದೆ, ಸೊ ಆ ಒಂದು ಅವ್ರನ್ನ ಕ್ವಶನ್ ಮಾಡ್ಬೋದು. ಸುದೀಪ್ ಸರ್ಗೆ ಏನು ಇದಿಲ್ಲ ಅಂದ್ಕೊಂಡ್ರು ಕೂಡ, ಬಟ್ ಆ ಒಂದು ಶೋ ಏನಿದೆ ಅದಕ್ಕೆ ಮುಖ್ಯವಾದಂಥ ಒಂದು ಮುಖ ಅಂತಂದರೆ ಸುದೀಪ್ ಸರನ್ನೇ. ಬೇರೆ ಒಂದು ಕಂಟೆ ಶೋಗಳ ಏನು ಬೇರೆ ಭಾಷೆಯ ಶೋಗಳ ಲೆಕ್ಕ ತೊಗೊಂಡ್ರೆ ಅವ್ರು ಜಸ್ಟ್ ಹೋಸ್ಟಾಗಿ ಬರ್ತಾರೆ, ಸುಮ್ಮನೆ ಬರ್ತಾರೆ ಹೋಗ್ತಾರೆ. ಬಟ್ ಇಲ್ಲಿ ಕನ್ನಡದಲ್ಲಿ ಹಂಗಿಲ್ಲ.
The face of the show ಅಂತಂದರೆ ಸುದೀಪ್ ಸರ್ನೇ ಅದು. ಸೊ ಇವರು ಸ್ವಲ್ಪ ಜವಾಬ್ದಾರಿ ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ನಡೆಸುವಂಥ ಪಂಚಾಯತಿನಲ್ಲಿ ಕೂಡ ಸೀಸನ್ ಹತ್ತರಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಇಲ್ಲ ಆ ಒಂದು ಸೀಸನ್ ಒಂಬತ್ತರಲ್ಲಿ ಏನು ಒಂಬತ್ತು ಗಂಟೆ ಏನು ಬಂದಿದೆ, ಸೊ ಆ ಒಂದು ಒಂದು ಏನು ಹೇಳ್ತೀವಿ ಅಂದ್ರೆ ಆ ಗೌರವ ಅಥವಾ ಆ ಒಂದು ಘನತೆ, ಆ ಒಂದು ಇದು ಇಲ್ಲ, ಏನು ಹೇಳ್ತೀವಿ ಅದಕ್ಕೆ ಕರೆಕ್ಟಾಗಿ ಪದ ಬರ್ತಾ ಇಲ್ಲ ನನಗೆ ಈ ಒಂದು ಟೈಮಲ್ಲಿ. ಸೊ ಅದು ಎಲ್ಲೋ ಮಿಸ್ ಆಗ್ತಿದೆ ಅಂತ ನನಗೆ ಅನಿಸ್ತಿದೆ. ಸೊ ಒಂದು ಗೊತ್ತಿಲ್ಲ. ಅದಾದಮೇಲೆ ನನಗೆ ಕೆಲವೊಂದು ವಿಚಾರಗಳ ವಿಚಾರ ಅಂತ ಬಂದಾಗ ಸೊ ಫೌಲ್ ಅಂತ ಇನ್ನೊಂದು ವಿಚಾರ ಮಾತಾಡ್ತಾರೆ ನಿನ್ನೆನೆ. ಓಕೆ, ಇಲ್ಲಿ ಹಿಪೋಕ್ರಸಿ ಎಷ್ಟಿದೆ ಅಂತಂದರೆ ಆ್ಯಕ್ಚುಲಿ ಆ ಫೌಲಲ್ಲಿ ಫೌಲ್ ಅಂದರೆ ಮಾತಾಡಿದ್ರೆ ಫೌಲ್ ಅಂತ ರೂಲ್ಸ್ ಮಾಡಿರುವಂಥದ್ದು ಯಾರು? ಆ ಒಂದು ರೂಲ್ಸ್ ಮಾಡ್ತಿರುವಂಥದ್ದು ರಜತ್ ಅವ್ರು ಮಾತಾಡ್ ಮಾಡ್ತಾರೆ. ಅಂದರೆ ಒಂದು ಅವ್ರು ಉಸ್ತುವಾರಿ ಆದಂಥ ಒಂದು ಟೈಮಲ್ಲಿ ಮಾಡ್ತಾರೆ. ಹೊರಗಡೆ ಇರೋರು ಮಾತಾಡಿದ್ರೆ ಅಥವಾ ಆರ್ಗ್ಯೂ ಮಾಡಿದ್ರೆ ಫೌಲ್ ಕೊಡ್ತೀನಿ, ಇಪ್ಪತ್ತು ಸೆಕೆಂಡ್ ಫೌಲ್ ಕೊಡ್ತೀನಿ ಅಂತ ಫಸ್ಟ್ ಮಾಡಿರೋವಂಥದ್ದು ರಜತ್ ಅವರು. ಓಕೆ, ನೀವು ಹೇಳ್ತೀರಿ ಅದು ಬಿಗ್ ಬಾಸ್ ರೂಲಲ್ಲೇ ಇಲ್ಲ, ಯಾವ ಸೀಸನಲ್ಲೂ ಆಗಿಲ್ಲ, ಈ ಸೀಸನಲ್ಲಿ ಮಾಡ್ತಾ ಇದ್ದೀರಾ ಅಂತ ನೀವು. ಅದ್ರ ಫಸ್ಟ್ ಮಾಡಿದಂಥವನು ರಜತ್ ಅಲ್ವೇ? ನೀವು ಆವಾಗಲೇ ಹೇಳ್ಬೋದಾಗಿತ್ತು ಇದನ್ನು ಮಾ ಈ ರೀತಿಯಲ್ಲಿ ಮಾಡೋ ಹಾಗಿಲ್ಲ ಅಂತ. ನೀವು ಏನು ಮಾಡಿದ್ರಿ, ಚೈತ್ರ ಅವ್ರನ್ನ ಪಾಯಿಂಟ್ ಔಟ್ ಇಟ್ಕೊಂಡು ಸೊ ನೀವು ಅಲ್ಲಿ ಚೈತ್ರ ಅವ್ರಿಗೆ ಟಾರ್ಗೆಟ್ ಮಾಡಿ ಮಾತಾಡಿದ್ರಿ. ಹಾಂ, ಅಲ್ಲಿ ಫಸ್ಟ್ ರಜತ್ ಮಾಡಿಲ್ಲ ಅಂತಂದರೆ ಚೈತ್ರ ಅವ್ರು ಮಾಡ್ತಿರ್ಲಿಲ್ಲ. ಚೈತ್ರ ಅವ್ರು ಮಾಡಿದ್ದಾರೆ ಅಂತಂದಮೇಲೆ ಅಲ್ಲಿ ರಜತ್ ಮುಚ್ಕೊಂಡಿರ್ಬೇಕಾಗಿತ್ತು, ಅವ್ರು ಮುಚ್ಕೊಂಡಿರಲಿಲ್ಲ. ಅಲ್ಲಿ ಚೈತ್ರ ಅವ್ರ ಮೇಲೆ ತಳ್ಳಕ್ಕೆ ಬಂದ, ಅದು ಎರಡೆರಡು ಸಾರಿ ತಳ್ಳಕ್ಕೆ ಬಂದ. ನೀವು ಅಲ್ಲೂ ಅದ್ರ ಬಗ್ಗೆನೂ ಮಾತಾಡಲಿಲ್ಲ. ಓನ್ಲಿ ಏನು ಮಾತಾಡಿದ್ರಿ, ಆ ಫೌ ಗೇಮ್ ರದ್ದಾಗಿರೋ ಬಗ್ಗೆ ಮಾತಾಡಿದಕ್ಕೆ ಮಾತ್ರ ಮಾತಾಡಿದ್ರಿ. ಆಮೇಲೆ ಆ ಮಾ ಯಾವುದದು ಮಾತಾಡಿದ್ರೆ ಫೌಲ್ ಕೊಡ್ತೀನಿ ಅನ್ನೋದಕ್ಕೆ ಮಾತಾಡಿದ್ರಿ, ಚೈತ್ರ ಅವ್ರನ್ನ ತಳ್ಳಿರೋದಕ್ಕೆ ಮಾತಾಡಲಿಲ್ಲ. ಸೊ ಇಲ್ಲಿ ಏನಕ್ಕ ನಿಮ್ಗೆ ಯಾಕೆ ರಜತ್ ಕ್ವಶನ್ ಮಾಡುವಂಥ ತಾಕತ್ತಿಲ್ವೇ? ಹಾಂ, ಇದಾದಮೇಲೆ ಪ್ರವೋಕಿಂಗ್ ವಿಚಾರ ಮಾತಾಡ್ತೀನಿ. ಸೊ ಲಾಸ್ಟ್ ವೀಕಲ್ಲಿ ಒಂದು ಪಂಚಾಯತಿ ಮಾಡ್ತೀರಾ ನೀವು ಧನರಾಜ್ದು ಮತ್ತು ರಜತ್ ಅವ್ರದ್ದು. ಸೊ ಅಲ್ಲಿ ಕಿಂಡಲ್ ಮಾಡುವಂಥದ್ದು, ಪ್ರವೋಕ್ ಮಾಡುವಂಥದ್ದು ಶುರು ಮಾಡಿರುವಂಥದ್ದು ಯಾರು? ರಜತ್ ಅಲ್ವೇ? ಆ್ಯಂಡ್ ರಜತ್ ಬೇರೆಯವ್ರಿಗೆ ಮಾಡಿದಾಗ ಅದನ್ನು ತೊಗೊಬೇಕು. ಚೈತ್ರ ಆದ್ರೂ ಆಗಿರ್ಬೋದು, ಸುರೇಶ್ ಆದ್ರೂ ಆಗಿರ್ಬೋದು, ಬೇರೆ ಯಾರಿಗಾದರೂ ಪ್ರವೋಕಿಂಗ್ ಮಾಡಿದಾಗ ನೀವೇನೂ ಮಾತಾಡಿಲ್ಲ. ನಿಮ್ಮ ಕಣ್ಣೆದುರುಗಡೆನೆ ಸುರೇಶ್ ಅವ್ರಿಗೆ ಕಣ್ಣೆಲ್ಲ ನೀರು ಕಣ್ಣಲ್ಲಿ ನೀರು ಬಂತು ಅವಾಗ ಅವ್ನ ಹೆಲ್ತ್ ಇಶ್ಯೂ ಬಗ್ಗೆ ಮಾತಾಡಿದ್ದಕ್ಕೆ ರಜತ್ ಅವರು. ಸೊ ಅಲ್ಲೇನು ಮಾತಾಡಿದ್ರು? ಏನಾದರೂ ಕೊ ಬೇರೆಯವ್ರಿಗೆ ಕೊಟ್ಟಿದ್ದೀರಾ ಅಂತಂದರೆ ನಿಮ್ಗೆ ಕೊಟ್ಟಾಗ ಕೂಡ ನೀವು ತೊಗೊಬೇಕು ಅಂತ ಅದೇ ರಜತ್ ಹೇಳ್ತಾನೆ, ನಿಮ್ಮ ಕಣ್ಣೆದುರುಗಡೆ ಹೇಳ್ತಾನೆ. ಅದು ದುರಾಂಕಾರದ ಮಾತುಗಳು ಕೂಡ ಆಡ್ತಾನೆ. ಅವಾಗ ನೀವೇನೂ ಮಾತಾಡಲ್ಲ, ಸೈಲೆಂಟಾಗಿರ್ತೀರಾ. ಅದೇ ಧನರಾಜ್ ಏನಾದರೂ ಕೆಲವೊಂದು ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಕೊಟ್ಟಾಗ, ಅವನಿಗೆ ಪ್ರವೋಕ್ ಮಾಡಿದಾಗ ಅವನು ರೊಚ್ಚಿಗೆ ಎದ್ಬಿಟ್ಟು ಕೈ ಎತ್ತಕ್ಕೆ ಹೋಗ್ತಾನೆ. ಅದ್ರ ಬಗ್ಗೆನೂ ಮಾತಾಡಲ್ಲ ನೀವು. ಅಲ್ಲಿ ಕಳಪೆ ಉತ್ತಮ ಅದು ಕೊಡ್ಬೇಕು ಬಂದು ಕೊಡೋಕ್ಕಂತ ಬಂದಾಗ ಅಲ್ಲಿ ಏನಂತಂದರೆ ಮಾತಿಗೆ ಮಾತು ಬೆಳೆದು ಅವ್ನು ಅವ್ನ ಕೈ ಎತ್ತಕ್ಕೆ ಹೋಗ್ತಾನೆ ಅಲ್ಲಿ. ಅದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ನೀವೇನು ಮಾತಾಡಿದ್ರಿ? ಬುಡುಕ್ ಬರ್ತೀನಿ ಬುಡುಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರವೋಕ್ ಮಾಡಿದವ್ರು ಯಾರು, ಇವ್ರಿಗೆ ಪ್ರವೋಕ್ ಮಾಡಿದವ್ರು ಯಾರು ಅಂತೇಳಿ ಶುರು ಮಾಡಿಸ್ಕೊಂತೀರಾ ರೀ. ಪ್ರವೋಕ್ ಮಾಡ್ತಾನೆ ಅಂತ ಇಟ್ಕೊಳ್ಳೋಣ, ಧನರಾಜ್ಗೆ ನಾಲ್ಕು ಜನ ಸೇರಿಸ್ಬಿಟ್ಟು ಕಳಿಸಿದ್ರು ಅಂತಲೇ ಇಟ್ಕೊಳ್ಳೋಣ. ಅವ್ನು ಪ್ರವೋಕ್ ಮಾಡಿದಾಗ ಮಾತಾಡಲಿಲ್ಲ, ಇವ್ರು ಪ್ರವೋಕ್ ಮಾಡಿದಾಗ ಅವ್ನು ಹೊಡೆಯಕ್ಕೆ ಬಂದ. ನಿಮ್ಗೆ ಹೊಡೆಯಕ್ಕೆ ಬಂದಿದ್ದು ಮ್ಯಾಟ್ರ್ ಅಲ್ಲ, ಇಲ್ಲಿ ಧನರಾಜ್ ಪ್ರವೋಕ್ ಮಾಡ್ದ ಅಂತ ಹೇಳ್ಬಿಟ್ಟು ನೀವು ಮಾಡ್ತಿದ್ದೀರಾ. ಇದು ಯಾವ ಊರು ನ್ಯಾಯ ಸ್ವಾಮಿ ಇದು? ನೀವು ಪ್ರವೋಕ್ ಮಾಡಿದ್ದು ಹೆಚ್ಚಾಯ್ತಾ, ಹೊಡೆಯಕ್ಕೆ ಬಂದಿದ್ದು ಹೆಚ್ಚಾಯ್ತಾ? ಅಂದರೆ ಇವನಿಗೆ ಒಂದು ವೇಳೆ ಚೈತ್ರಾಗೆ ಅಥವಾ ಸುರೇಶ್ಗೆ ಪ್ರವೋಕ್ ಮಾಡಿದಾಗ ಇವ್ರು ಅವ್ನಿಗೆ ಹೊಡೆಯಕ್ಕೆ ಹೋದಾಗ ನೀವು ರಜತ್ ಕ್ವಶನ್ ಮಾಡ್ತಿದ್ರಾ? ಚಾನ್ಸೇ ಇಲ್ಲ. ನೀವು ಹೊಡೆಯಕ್ಕೆ ಹೋಗಿದ್ದು ಯಾರು? ಚೈತ್ರ ಅಥವಾ ಸುರೇಶ್ ಅವ್ರನ್ನೇ ಕ್ವಶನ್ ಮಾಡ್ತಿದ್ರಿ. ಇಲ್ಲೇ ಗೊತ್ತಾಗುತ್ತೆ ನೀವು ಯಾವ ಮಟ್ಟಿಗೆ ಒಂದು ರೀತಿಯಲ್ಲಿ ಹಿಪೋಕ್ರಸಿನಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು. ಅಂದರೆ ನಾನು ಹೇಳಿಲ್ವಾ ಸ್ಟಾರ್ಟಿಂಗಲ್ಲೇ, ಕೆಲವು ಕಂಡೀಷನ್ಗಳಿಗೆ ಅವ್ರು ಟಚ್ ಮಾಡೋಕ್ಕೆ ಹೋಗಲ್ಲ.
ಹಾಂ, ಇದು ಇವರ ಒಂದು ಪಂಚಾಯತಿಗಳು. ಆ್ಯಂಡ್ ಮೋಕ್ಷಿತಾಗೆ ಒಂದು ಕ್ಯಾಪ್ಟನ್ಸಿ ಅವರು ಆಟ ಆಡದೇ ಇರೋದಕ್ಕೋಸ್ಕರ ಏನೋ ಶಿಕ್ಷೆ ಕೊಡ್ತಾರೆ ಅಂತ ಹೇಳಿದ್ರಿ. ಏನು ಶಿಕ್ಷೆ ಕೊಟ್ರಿ ಸ್ವಾಮಿ? ಯಾವ ಶಿಕ್ಷೆನೂ ಕೊಡಲಿಲ್ಲ. ಹ್ಞೂ ಇದಾದಮೇಲೆ ತ್ರಿವಿಕ್ರಮ್ ಆ್ಯಂಡ್ ಚೈತ್ರ ಅವರು ಜೈಲಿಂದ ಆಚೆ ಬಂದರು. ಅವ್ರಿಗೇನೋ ಶಿಕ್ಷೆ ಕೊಡಬೇಕು ಅಂತ ಹೇಳಿದ್ರಿ, ಯಾವ ಶಿಕ್ಷೆನೂ ಕೊಡಲಿಲ್ಲ. ಆ್ಯಂಡ್ ಧನರಾಜ್ ಮೇಲೆ ಇವನು ಯಾರು ರಜತ್ ಅಟ್ಯಾಕ್ ಮಾಡಿದ್ದಕ್ಕೆ ಅವರಿಬ್ಬರಿಗೂ ಶಿಕ್ಷೆ ಅಂತ ಕೊಟ್ರಿ. ಏನು ಶಿಕ್ಷೆ ಕೊಟ್ರಿ? ಅವ್ನು ಒಳಗಡೆ ಇರ್ತಾರಂತೆ, ಇವ್ನು ತಳ್ಕೊಂಡು ಹೋಗ್ಬೇಕಂತೆ ಧನರಾಜು. ಇದು ಯಾವ ಊರು ಕರ್ಮ ಗುರು ಇದು? ಆಮೇಲೆ ತರಕಾರಿ ಕಟ್ ಮಾಡುವಂಥದ್ದು ವಿಚಾರ. ಜೈಲಲ್ಲಿದ್ದಾಗ ತರಕಾರಿ ಕಟ್ ಮಾಡುವಂಥದ್ದು ಒಂದು ರೂಲ್ ಇದೆ ಅದು, ಓಕೆ, ಕಟ್ ಮಾಡಲೇಬೇಕಿತ್ತು. ಬಟ್ ಅಲ್ಲಿ ಕಟ್ ಮಾಡಲ್ಲ ಅಂತ ಗಾಂಚಲಿ ಮಾಡಿದವನು ಯಾವನು? ರಜತ್ ಫಸ್ಟಿಗೆ. ಅದಾದಮೇಲೆ ಮಾಡಿದವ್ರು ಯಾರು? ಚೈತ್ರ ಮತ್ತು ತ್ರಿವಿಕ್ರಮ್. ಚೈತ್ರ ತ್ರಿವಿಕ್ರಮ್ ಮಾಡಿದಾಗ ನಿಮಗೆ ಅದು ಒಂದು ರೂಲ್ ಬುಕ್ಕಲ್ಲಿ ಸೇರಿಸ್ಬೇಕು ಅಂತ ಗೊತ್ತಾಯಿತು. ರಜತ್ ಮಾಡಿದಾಗ ನಿಮಗೆ ಗೊತ್ತಾಗಲಿಲ್ಲ. ಅದನ್ನು ಒಂದು ರೀತಿಯಲ್ಲಿ ಕಾಮಿಡಿ ರೀತಿಯಲ್ಲಿ ತೊಗೊಂಡು ಹೋದ್ರಿ ನೀವು. ಇದು ಯಾವ ಊರು ಸ್ವಾಮಿ ಹಿಪೋಕ್ರಸಿ? ಪಂಚಾಯತ್ನಲ್ಲಿ ಇದನ್ನು ನಡ್ಸ್ಕೊಡೋದು ನೀವು? ನನಗೆ ಅರ್ಥನೇ ಆಗೋದಿಲ್ಲ. ಏನು ಏನು ಮಾತುಗಳು ಆಡ್ತಾರೆ, ಏನು ಪಂಚಾಯತಿ ನಡೆಸ್ತಿದ್ದಾರೆ ಅಂತ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಹನುಮಂತನ ಬಗ್ಗೆ ಮಾತಾಡಿದಾಗ ನನಗೆ ಆ ಪದಗಳ ಬಳಕೆ ಹೆಂಗಿದೆ ನೋಡಿ ಇವ್ರದ್ದು. ಹಾಂ, ಜನ ಎಷ್ಟೇ ಓಟ್ಸ್ಗಳು ಬಂದರೂ ಬರ್ತಿದ್ರು ಕೂಡ ನಿಮಗೆ ನಾನೇ ಆಚೆ ಕಳಿಸ್ತೀನಿ ಅಂತೆ. ಆ್ಯಂಡ್ ಅವ್ನ ಇಂಟೆನ್ಷನ್ನೇ ಇರಲಿಲ್ಲ ಗುರು ಗೇಮ್ ರದ್ದಾಗಲಿ ಅನ್ನೋವಂಥದ್ದು. ಹಳ್ಳಿ ಕಡೆಗೆ ಏನು ಮಾಡ್ತಾರೆ ಆ ರೀತಿಯಲ್ಲಿ ಒಂದು ಪದ ಹೇಳ್ದ, ಯಾರೋ ಎತ್ಕೊಟ್ರು, ಸೊ ಆದರೆ ಆಗಲಿ ಅಂತ ಹೇಳ್ದ ಅವನು. ಅದು ಒಂದು ಮಾತಿಗೆ ಇಂಥ ಮಾತುಗಳು. ಹಾಂ, ಈ ಗಾಂಚಲಿ ಎಲ್ಲ ಬೇಡ, ಇದು ಯಾರಪ್ಪನ ಮನೇನೂ ಅಲ್ಲ. ಆಮೇಲೆ ಬಿಗ್ ಬಾಸ್ ಅನ್ನೋದು ಯಾರಪ್ಪನ ಮನೇನೂ ಅಲ್ಲ, ಜನಗಳು ಹಾಕಿರುವಂಥ ಭಿಕ್ಷೆ ಅದು. ಅರ್ಥ ಆಯ್ತಾ? ಇಷ್ಟು ದಿನ ನೀವೇನೋ ನಿಯತ ನಡ್ಸ್ಕೊಂಡು ಹೋಗ್ತಿದ್ದೀರ ಅನ್ನೋದಕ್ಕೋಸ್ಕರ ಜನ ನೋಡ್ತಾ ಇದ್ದಾರೆ. ನೀವು ಇಂಥ ಗಾಂಚಲಿ ಮಾತುಗಳು ನೀವು ಏನಾದರೂ ಶೋನಲ್ಲಿ ನಡೆಸ್ತಾ ಇದ್ರೆ ಜನಗಳು ಎಲ್ಲಿಡಬೇಕು ಅಲ್ಲಿ ಇಡ್ತಾರೆ ಅಷ್ಟೇ. ನೀವೇ ಹೇಳ್ತೀರಲ್ವಾ ಬಿಗ್ ಬಾಸ್ ಅನ್ನೋದು ಯಾರಪ್ಪನ ಮನೇನಲ್ಲ ಅಂತ. ಅಲ್ಲಿ ನಡೆಸ್ತಿರುವಂಥ ಪ್ರೊಡ್ಯೂಸರ್ ಅಪ್ಪಂದು ಅಲ್ಲ ಅದು, ಕನ್ನಡಿಗರು ಬೆಳೆಸ್ಕೊಂಡು ಬಂದಿರುವಂಥ ಶೋ. Because of ನಿಮ್ಮಲ್ಲಿರುವಂಥ ಒಂದು ಪ್ರೀತಿ, ಗೌರವ, ನಂಬಿಕೆ ಮೇಲೆ ಇಷ್ಟು ದಿನ ಅದು ಇತ್ತು. ಬಟ್ ಇತ್ತೀಚೆಗೆ ಖಂಡಿತವಾಗ್ಲೂ ಅದಿಲ್ಲ. ಆಮೇಲೆ ನೀವು ಈ ರೀತಿಯಲ್ಲಿ ಪಾರ್ಶಿಯಾಲಿಟಿಗಳು ಮಾಡ್ಕೊಂಡು ಬರ್ತಾಯಿದ್ರೆ ಯಾವನೂ ಇಡೋದು ಇಲ್ಲ. ಆಮೇಲೆ ನಾನು ಹೇಳ್ತಾ ಇಲ್ವಾ, ನಾವು ಅಷ್ಟೇ ಸುದೀಪ್ ಸರ್ ಇರೋದಕ್ಕೋಸ್ಕರ ನೋಡ್ಕೊಂಡು ಬರ್ತಾ ಇದ್ದೀವಿ. ಸೀಸನ್ ಹತ್ತರಿಂದ ಆ ಹಳೆಯ ಸುದೀಪ್ ಸರ್ ಕಾಣಿಸ್ತಿಲ್ಲ. ನೀವು ಎಲ್ಲಿ ಕಳೆದೋಗಿದಿರೋ ಅಥವಾ ಯಾರು ಕಂಟ್ರೋಲ್ ಇದ್ರೋ ನನಗಂತೂ ದೇವರಣೆ ಗೊತ್ತಿಲ್ಲ. ಬಟ್ ಇದೇ ರೀತಿಯಲ್ಲಿ ಕಂಟಿನ್ಯೂ ಆಗ್ತಾ ಹೋದರೆ ಇದೇ ರೀತಿಯ ಒಂದು ನಮ್ಮ ಕಡೆಯಿಂದ ಕೂಡ ಒಪಿನಿಯನ್ಗಳು ಕ್ರಿಯೇಟ್ ಆಗೇ ಆಗುತ್ತೆ. ನಾವಂತೂ ನಿಲ್ಲಿಸಲ್ಲ. ಓಕೆ, ಬೇರೆ ಯಾರೋ ಬಂದ್ಬಿಟ್ಟು ಸುದೀಪ್ ಸರ್ ಇದ್ದಾರೆ, ಹೋಸ್ಟ್ ಇದ್ದಾರೆ, ಅವ್ರಿಗೆ ಏನು ಮಾತಾಡಬೇಕು, ಹೇಗೆ ಎತ್ತ ಎಲ್ಲನೂ ಮಾತಾಡ್ಬೋದು. ಬಟ್ ನಮ್ಮ ಕಡೆಯಿಂದ ಅಂತೂ, ಅದರಲ್ಲೂ ಮುಖ್ಯವಾಗಿ ನನ್ನ ಕಡೆಯಿಂದ ಅಂತೂ ಅದನ್ನಂತೂ ನಿರೀಕ್ಷೆ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ನಿಮ್ಮ ಮೇಲೆ ಸಿನಿಮಾಗಳ ಮೇಲೆ ಪ್ರೀತಿ ಇದೆ. ನಾಳೆ ಇಪ್ಪತ್ತೈದಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. First day first show, early morning show, mid night show ಇದ್ರೆ ಮಿಡ್ ನೈಟ್ ಶೋಗೂ ಹೋಗ್ತೀವಿ. ಇವಾಗ ಆಲ್ರೆಡಿ ನಾನು ರೆಕಾರ್ಡ್ ಮಾಡ್ತಿರೋವಂಥದ್ದು ಎಂಟೂವರೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವಾಗೂ ಚಿತ್ರದುರ್ಗದಲ್ಲಿ ನಿಮ್ಮ ಸಿನಿಮಾದ ಒಂದು ಪ್ರೀ ರಿಲೀಸ್ ಇವೆಂಟ್ ನೋ ನಡೀತಿದೆ, ಅದನ್ನು ನೋಡ್ತಾ ಇದ್ದೀನಿ. ಇವಾಗ ಟ್ರೈಲರ್ ಬರುತ್ತೆ, ಅದನ್ನು ನೋಡ್ತೀನಿ. ಬುಕ್ ಮೈ ಶೋನಲ್ಲಿ ಟಿಕೆಟ್ಸ್ ಅಡ್ವಾನ್ಸ್ ಬುಕ್ಕಿಂಗ್ ಓಪನು ಆಗುತ್ತೆ, ಅದನ್ನೂ ಮಾಡ್ತೀನಿ. ಆದರೆ ಒಂದು ಹೋಸ್ಟಿಂಗ್ ಅಂತ ಬಂದಾಗ ಹಳೆ ಸುದೀಪ್ ಸರ್ ಕಾಣಿಸ್ಬೇಕು ನಮಗೆ, ಹಾನೆಸ್ಟ್ ಆಗಿರುವಂಥ ಸುದೀಪ್ ಸರ್ ಕಾಣಿಸ್ಬೇಕು. ಆ್ಯಂಡ್ ನಿಮ್ಮ ಬಗ್ಗೆ ಹೊರಗಡೆಗೆ ಯಾರಾದರೂ ಕ್ವಶನ್ ಮಾಡ್ತಾರೆ ಅಂತಂದರೆ ನಮಗದು ತೊಗೊಳ್ಳೋಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಫಸ್ಟಿಗೆ ನಾವೇ ಅಭಿಮಾನಿಗಳಾಗೆ ಫಸ್ಟ್ ಕ್ವಶನ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಆ ಶೋಯಿಂದ ಆಚೆ ಬಂದುಬಿಡಿ.
ನೋಡ್ಲಿಕ್ಕೆ ಆಗ್ತಿಲ್ಲ ಇದ್ರ ಬಗ್ಗೆ, ಇದ್ರ ಇದನ್ನು ನಮ್ಮ ನಮ್ಮ ಕಡೆಯಿಂದ. ಓಕೆ, ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಸುದೀಪ್ ಸರ್ ಅಭಿಮಾನಿಗಳು ಯಾರೇ ಇದ್ರೂ ಕೂಡ ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ಮಾತುಗಳೇನಾದರೂ ನಿಮಗೇನಾದರೂ ಹರ್ಟ್ ಆಗಿದ್ದರೆ. ಇದು ಸತ್ಯವಾದಂಥ ಮಾತುಗಳನ್ನ ಹೇಳಲೇಬೇಕಿತ್ತು, ಹೇಳಿದ್ದೀನಿ ಅಷ್ಟೇ. ಓಕೆ.